ನೋಡ್ಕೊ, ನಾನು ಅಲ್ಲಿ ತಾಳಿ ಕಟ್ಟಿದ ಮೇಲೆ ಇಲ್ಲಿಗೆ ಬರ್ತೀನಿ, ನಿಂಗೆ ಹೆಲ್ಪ್ ಮಾಡ್ತೀನಿ ಎಂದು ಹೇಳಿ ಬೇರೇನೋ ಕೆಲಸದತ್ತ ಹೋಗ್ತಾ ಬಾಗಿಲ ಬಳಿ ಇದ್ದ ಲಕ್ಕಿನ ನೋಡಿ, ಅಸುರ ಯಾವಾಗ ಬಂದೆ, ಇಲ್ಲೇ ಯಾಕಿದ್ಯಾ, ಹೋಗಿ ಬೇಗ ಫ್ರೆಶ್ ಆಗಿ ಬಾ, ಊಟ ಮಾಡಿವಂತೆ, ಮತ್ತು ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ನಾವು ಮಿಕ್ಕೆಲ್ಲ ಶಾಸ್ತ್ರ ಮದುವೆ ಮನೆಯಲ್ಲಿ ಅಂದರೆ ರೆಸಾರ್ಟಲ್ಲೇ ಮಾಡೋದು ಅಲ್ವಾ ಎಂದು ನುಡಿಯುತ್ತಿದ್ದವಳನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಿರುವ ಹಾಗೆ ನೋಡ್ತಾ ನಿಂತು ಬಿಟ್ಟಿದ್ದ ಬೀಬಿ. ಏನಾಯಿತು ಅಸುರ, ಮೊದಲನೇ ಸಲ ನೋಡುವಾಗಲೇ ಈ ರೀತಿ ತಣ್ಣಗೆ ನೋಡ್ದವನಲ್ಲ ನೀನು, ಇವತ್ತೇನು ಮಾತಿಲ್ಲ ಕತೆ ಇಲ್ಲ, ಅಸುರರಿಗೆ ಆಯಾಸವಾಗಿದ್ಯಾ ಹೇಗೆ? ತಮ್ಮ ಮನದರಸಿಯನ್ನು ಯಾಕಿಷ್ಟು ಆಳವಾಗಿ ನೋಡ್ತಿದ್ದೀರಿ? ಬ್ಲಾಕ್ ಕಾಫಿ ಬೇಕಾ, ಇಲ್ಲ ನಿಮ್ಮ ಸುರಪಾನ ಬೇಕಾ, ಇಲ್ಲ ನಿಮ್ಮ ಸ್ವೀಟ್ ಮೊಸರು ಸಕ್ಕರೆ ಬೇಕಾ, ಏನು ಬೇಕೋ ಕೇಳಿ, ಮಹಾಪ್ರಭು ತಮ್ಮ ಮನದರಸಿ ತಂದು ಕೊಡ್ತಾಳೆ. ಆದರೆ ಇವತ್ತು ನೋ ಸುರಪಾನ, ಓಕೆ? ಹೇಳಿ ಏನು ಬೇಕು ಎಂದು ಕೇಳ್ತಿದ್ದವಳ ನಡು ಬಳಸಿ, ನೀನೇ ಬೇಕು ವೈಫಿ ಎಂದ್ಬಿಟ್ಟಿದ್ದ ಬೀಬಿ.